ಇಷ್ಟೊತ್ತು ಹೇಳಿದ ಏನು ಹೇಳಿದ್ರು ಅಂತ ಹೇಳಿದ್ರೆ, ಬಹಳ ಅದ್ಭುತವಾಗಿ ಜೊತೆಯಲ್ಲಿ ಇರ್ತಾರೆ. ಅವರು ವಕ್ಫ್ ಬೋರ್ಡಲ್ಲಿ ಹಗರಣ ಮಾಡಿರೋದು ಜಮೀರ್ ಸಾಹೇಬರು ಏನು ಸಾಧ್ಯ ತನಿಖೆ ಮಾಡ್ಸಕ್ಕೆ? ಅದಕ್ಕೆ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೂ ಹಾಗೂ DK ಸಾಹೇಬ್ರಿಗೂ ಹೇಳೋದು ಅಷ್ಟೇ. ಯಾಕಂದ್ರೆ ನಾನು ಚುನಾವಣೆ ನಿಂತಾಗ ವಕ್ಫ್ ಬೋರ್ಡಿನ ಚುನಾವಣೆ ನಿಂತಾಗ ಹೇಳಿದ್ದೆ ನಾನು ಮೊದಲನೇ ಬಾರಿ, ಇದು ವಕ್ಫ್ ಬೋರ್ಡ್ ಅಲ್ಲ ಕಮಿಷನ್ ಬೋರ್ಡ್ ಅಂತ ಹೇಳಿದ್ದೆ ನಾನು. ಇವರೆಲ್ಲ ವಕ್ಫ್ ಬೋರ್ಡ್ ಅಲ್ಲ ಕಮಿಷನ್ ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದಂಧೆ ಮಾಡ್ಕೊಂಡು ಕಳ್ಳನ ಹತ್ರ ಹೋಗಿ ಬೀಗ ಕೊಟ್ಟಂಗಾಗುತ್ತೆ. ನಾವು ಕಳ್ಳರಿಗೆ ಕಳ್ಳರೆ ನಾವು ಹೇಳ್ತಿದೀವಿ ಏನಂದ್ರೆ ಅವ್ರು ಕಳ್ಳರು, ಕಳ್ಳರಿಗೆ ತನಿಖೆ ಮಾಡ್ರಿ ಅಂತ ಹೇಳ್ತಿದೀವಿ. ಕಳ್ಳರು ತನಿಖೆ ಮಾಡಕ್ ಸಾಧ್ಯನೇ ಇಲ್ಲ. ಅದಕ್ಕೆ ದಯವಿಟ್ಟು ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೂ ಹಾಗೂ ಈ ರಾಜ್ಯದ ಅಧ್ಯಕ್ಷರು DK Shivakumar ಸಾಹೇಬ್ರಿಗೂ ಹೇಳೋದಿಷ್ಟೇ, ನೀವು ಮುಂದಿನ ದಿನಗಳಲ್ಲಿ ಈ ನಮ್ಮ ಮುಸ್ಲಿಂ ಸಮಾಜಕ್ಕೆ ಕಳ್ಕಂತೀರ, ನೀವು ಇವ್ರಿಗೆಲ್ಲ ಕಳ್ಳರಿಗೆ ಇಟ್ಕೊಂಡ್ರೆ ಈ ಮುಸ್ಲಿಂ ಸಮಾಜಕ್ಕೆ ನೀವು ಕಳ್ಕಂತೀರ ಅಂತೇಳಿ ನಾನು ನಿಮ್ಮಲ್ಲಿ ಕಳೆಕಳೆಯಿಂದ ಹೇಳ್ತಾ ಇದ್ದೀನಿ. ನೋಡ್ರಿ, ಎಷ್ಟಿದೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಕಬ್ರಿಸ್ತಾನ್ ಜಾಗವನ್ನು ಕಬಳಿಸ್ಕೊಂಡಿದ್ದಾನೆ ಅನ್ವರ್ ಬಾಷಾ ಅನ್ನೋ ದೊಡ್ಡ ಕಳ್ಳ. ಕಬಳಿಸ್ಕೊಂಡ್ರು ಸಹ ಅವ್ನಿಗೆ ಎಷ್ಟು ಧೈರ್ಯ ಇದೆ ನೋಡ್ರಿ. ಅಲ್ಲಿ ಗುಂಡುಗಳನ್ನ ಬಿಟ್ಟು ಬೇರೆ ಯಾರು ಹೋರಾಟ ಮಾಡ್ತಿರೋರ ಮೇಲೆ ದಬ್ಬಾಳಿಕೆ ಮಾಡೋದು, ಬೇರೆ ಜನಗಳಿಗೆಲ್ಲ ಕರ್ಕೊಂಬಂದು ತೋರ್ಸೋದು. ಅದ್ರ ಜೊತೆಗೆ ನನ್ನ ಜೊತೆಗೆ ಜಮೀರ್ ಸಾಹೇಬರ ಇದ್ದಾರೆ, ಅದೇ ಇಲಾಖೆ ಸಚಿವರ ಇದ್ದಾರೆ, ಏನು ನನಗೆ ಮಾಡಲ್ಲ ಅಂತೇಳಿ. ಅದಕ್ಕೆ ನಾವು ನಮ್ಮ ಸಚಿವರ ಗಮನಕ್ಕೆ ಸಹ ತಂದಿವಿ. ಸಚಿವರ ಗಮನಕ್ಕೆ ಸಹ ತಂದ್ರೆ ಅವ್ರು ಏನು ಮಾಡ್ತಾ ಇಲ್ಲ. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ. 3-3.5 ಎಕರೆ ಜಮೀನು ಕಬಳಿಸ್ಕೊಂಡ್ಬಿಟ್ಟಿದ್ದಾನೆ. ಕಬಳಿಸ್ಕೊಂಡು ನಾವು ಕೇಳಿದರೆ ಬೇರೆ ರೀತಿಯಾಗಿ ಗುಂಡ ರೀತಿಯಾಗಿ ಬೇರೆ ಎಲ್ಲ ಮಾರ್ಗದಲ್ಲಿ, ಬೇರೆ ಮಾರ್ಗದಲ್ಲಿ ಅವರೆಲ್ಲ ಒತ್ತಡ ವರ್ತಿಸ್ತಾರೆ ನಮಗೆ. ಅದಕ್ಕೆ ನಾವು.